ಒಟ್ಟಿಗೆ ಹೋಗಿದ್ರಲ್ಲ ಅಂತ ಸರ್, ಬೇರೆ ಬೇರೆ ಜಿಲ್ಲೆಯವರು ಎಲ್ಲ ಒಟ್ಟಿಗೆ ಹೋಗಿದ್ರಲ್ಲ, ಅದು ವಿಶೇಷ ಕುತೂಹಲ ಇದೆ ಅದಕ್ಕೆ.
ಅದು ನಾನು ರಾಮ ನಾನು ಏನಿದ್ರು ನೇರ, ಈಗ ನೀವು ಟಕ್ಕರ ಅಂದರೆ ಟಕ್ಕರ್ ಅಂದರೆ ಟಕ್ಕರ್, ನಾನು ನೇರ ನೇರ ಹೇಳೋನು.
ಸರ್ ಈಗ ಒಂದು ಈಗ
ನಮಗೆ ಬೇರೆ ಜಿಲ್ಲೆಯವರು ಗಿಲ್ಲೆಯವರು ಬರೋದು ನನಗೆ ಗೊತ್ತಿಲ್ಲ.
ಅಂದ್ರೆ ನಿಮಗೆ ಸಚಿವ ಸ್ಥಾನ ಕೇಳಕ್ ಹೋಗಿದ್ರ ಸರ್ ಅಂತ ಹೇಳಿ.
ಅದು ನಾನು ಪೂರ್ತಿ ಹೇಳ್ತೀನಿ. ನನಗೆ ಬೇರೆ ಜಿಲ್ಲೆಯವರು ಬರೋದು ಗಿರೋದು ಪ್ರಾಮಾಣಿಕವಾಗಿ ನಾವು ನಾಳೆ ಬಿಡೋ ಆಂಜನೇಯ ಇದು ಗಣೇಶ ಸ್ವಾಮಿ ಅನ್ನೋದು ಬೇರೆ ಜಿಲ್ಲೆಯವರು ಬರೋದು ನಮ್ಗೆ ಗೊತ್ತಿಲ್ಲ. ನಾನು ನಮ್ಮ ಉಸ್ತುವಾರಿ ಸಚಿವರು ಅವ್ರ ಕೃಷಿ ಇಲಾಖೆದೇನೋ ಕಾರ್ಯಕ್ರಮ ಇದೆ ಅಂದರೆ ನಾನು ಡೆಲ್ಲಿಗೆ ಬರ್ತೀನಿ ಅಂದರೆ ಈ ಬಿ ಡಿ ಇದು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರದ್ದು ಆಯ್ಕೆ ಸಭೆ ಸೇರಿದ್ವಿ ಒಟ್ಟಿಗೆ. ಆಮೇಲೆ ಈ ಜಿ ದಿನ ಒಟ್ಟಿಗೆ ಇರೋರೇನು ಫ್ಲೈಟಲ್ಲಿ ಒಟ್ಟಿಗೆ ಹೋಗ್ಬಾರ್ದು ಅಂತ ಏನಿಲ್ಲ. ನಾನು ಕೇಸ್ ಮುಗಿಸಿದ್ವಿ. ಆಮೇಲೆ ನಮ್ಮ ಹೈಕಮಾಂಡ್ ಮೀಟ್ ಮಾಡಿ ನಮ್ಮ ಮಂಡ್ಯದಲ್ಲೆಲ್ಲ ಆರು ಜನ ಗೆದ್ದಿದ್ವಿ. ಇನ್ನೊಂದು ನನಗೆ ಕೊಡಿ ಅಂತೇನಲ್ಲ, ಬೇಕಾದ್ರೆ ಉದಯ್ಗೂ ಕೊಡಲಿ, ಇಲ್ಲ ಬಾಬು ಬಂಡಿಸಿದ್ದೇಗೌಡ್ರಿಗಾರ ಕೊಡಲಿ, ಇಲ್ಲ ನನಗೆ ಕೊಡಲಿ, ಆ ಥರ ಎರಡು ಮಂತ್ರಿಗಿರಿಗೆ ಕೊಡ್ತಾಯಿದ್ರಿ. ಇನ್ನೊಂದು ನಮ್ಮ ಜಿಲ್ಲೆ ಕೊಡಿ ಅಂತ ನಾನು ನಮ್ಮ ಅಪೀಲನ್ನು ಹೇಳೋಕೆ ಹೋಗಿ, ನಾವು ಯಾರನ್ನ ಬೇರೆ ನೀವೇನು ಟಿ ವಿಲಿ ತೋರಿಸ್ತಾ ಇದ್ರೋ ಆ ಥರ ವಿಚಾರಕ್ಕೆ ಹೋಗಿಲ್ಲ.
ಏನ್ ರೆಸ್ಪಾನ್ಸ್ ಬಂತು ಸರ್ ಅದು?
ಸರ್ ಈಗ ಸಿ
ಏನ್ ರೆಸ್ಪಾನ್ಸ್ ಬಂತು ಅದು?
ಎಲ್ಲ ಒಳ್ಳೇದಾಗುತ್ತೆ, ಶುಭ ದಿನ ಶುಭಗಳಿಗೆ ಬರುತ್ತೆ.
ಸರ್ ಈಗ ಪ್ರತ್ಯೇಕ ಸರ್ ಪ್ರತ್ಯೇಕ ಸರ್ ಪ್ರತ್ಯೇಕ ಬಣಗಳಾಗಿ ಒಂದೊಂದು ಕಡೆ ಗುರ್ಸ್ಕೊತದ್ರ.
ಸಿಎಂ ಸರ್ ಸಿಎಂ ಬದಲಾವಣೆ ಬಗ್ಗೆ ನಿಮ್ದೇನು ಸರ್ ಅಭಿಪ್ರಾಯ?
ಈಗ ನೀವು ಸತೀಶ್ ಜಾರಕಿಹೊಳಿ ಒಂದು ಕಡೆ ಉಪಹಾರಕ್ಕೆ ಕರೆದಿದ್ರು ನಿನ್ನೆ, ನೀವು ಡೆಲ್ಲಿಗೆ ಹೋಗಿದ್ದೀರಾ, ಪ್ರತ್ಯೇಕ ಬಣಗಳಾಗಿವೆ.
ಸತೀಶ್ ಜಾರಕಿಹೊಳಿ ಅವ್ರು ಹೇಳಿದಾರೆ ನಾನು ಸಿದ್ದರಾಮಯ್ಯ ಅವ್ರ ಬಣ ಅಂತ, ನಾನು ಹೇಳಿದ್ದೀನ ನಾನು ಡಿ ಕೆ ಶಿವಕುಮಾರ್ ಬಣ ಅಂತ. ನಮ್ಮದು ನೂರ ನಲವತ್ತು ಜನ ಇರುವ ಸುಭದ್ರವಾದ ಪಕ್ಷ ಸರ್ಕಾರ. ನೂರ ನಲವತ್ತು ಜನ ಸಿದ್ದರಾಮಯ್ಯ ಅವ್ರ ಪರನೂ ಇದ್ದಾರೆ, ನೂರ ನಲವತ್ತು ಜನ ಡಿ ಕೆ ಸಾಹೇಬ್ರ ಪರನೂ ಇದ್ದಾರೆ. ಇಬ್ಬರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಜೋಡೆತ್ತಿನಿಂದ. ಅವರಿಬ್ಬರೇ ಊಟ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ. ನೀವು ನಾವು ಯಾಕೆ ಮಾತಾಡೋದು?
ಸರ್, ಈಗ Maddur M L A C M ಇದು ಡಿ ಕೆ ಶಿವಕುಮಾರ್ ಸಿಎಂ ಕೊಡ್ಬೇಕು ಅಂತ ನಿಮ್ಮ ಅಭಿಪ್ರಾಯ ಏನು ಸರ್?
ನಾನು ಕೊಡಬೇಕು ಅಂತ ಹೇಳಿದ್ದೀನಲ್ಲ ಪಾಸ್ ಮೊದಲ ದಿನದಿಂದನೂ ಡಿ ಕೆ ಶಿವಕುಮಾರ್ ಅವ್ರು ಸಿ ಎಂ ಆಗಬೇಕು. ಆದರೆ ಅದಕ್ಕೊಂದು ಸಮಯ, ಸಂದರ್ಭ, ಗಳಿಗೆ, ಪುಣ್ಯಕಾಲ, ಪುಣ್ಯ ಇದು ಬಂದಾಗ ಆಗ್ತಾರೆ ಅಂತಲೂ ಹೇಳ್ತಾ ಇದ್ದೀನಲ್ಲ.
ಸಮಯ ಸನ್ನಿಹ ಯಾವಾಗ ಆಗ್ತದೆ ಅಂತ ಹೇಳಿ ಸರ್.
ಅದು ದೇವ್ರ ಇಚ್ಛೆ, ದೇವ್ರ ಇಚ್ಛೆ ಯಾವತ್ತು ಬೇಕಾದ್ರೂ ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಬರ್ಬೋದು.
ಹತ್ರ ಆಗ್ತಾ ಇದೆಯಾ?
ಹೈಕಮಾಂಡ್ ಇಚ್ಛೆನೋ ಬೇಕಲ್ಲ ಸರ್.
ನಿಮ್ಮ ನಿಮ್ಮ ಅಭಿಪ್ರಾಯ ಸರ್?
ನಾವು ಅವರು ದುಡ್ದಿದ್ದಾರೆ, ನನ್ನ ಕಷ್ಟ ಕಾಲದಲ್ಲಿ ನಿಂತಿದ್ದಾರೆ, ಅವ್ರು ಸಿ ಎಂ ಆಗಬೇಕು ಅನ್ನೋದು ನನ್ನ ಮನದ ಹೃದಯದ ಭಾವನೆ.
ಆ ಕಾಲ ಹತ್ರ ಬಂದಿದೆಯಾ ಅಂತ
ನಾನು ಯಾವಾಗ ಬೇಕಾದ್ರೂ ಆಗ್ಬಹುದು.
ಹೇಳಿದ್ರೆ ಯಾವಾಗ ಬೇಕಾದ್ರೆ ಆಗ್ಬೋದು.
ಈಗ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಗ್ಯಾರಂಟಿಗಳನ್ನೆಲ್ಲ ಜನ ಕೊಟ್ಟಿದ್ದಾರೆ. ಅವ್ರನ್ನ ತೆಗೆದು ನಾವು ಇನ್ನೊಬ್ರು ಮಾಡಿ ಅಂತ ಹೇಳ್ತಲ್ಲ. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದು. ಇದು ನಮ್ಮ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವ್ರು ಏನು ನಿರ್ಧಾರ ಮಾಡ್ತಾರೋ ಅದಕ್ಕೆ ಎಲ್ಲರೂ ಬದ್ಧ. ಸಿದ್ದರಾಮಯ್ಯ ಸಾಹೇಬರು ಬದ್ಧ, ಡಿ ಕೆ ಶಿವಕುಮಾರ್ ಅವರು ಬದ್ಧ, ಸತೀಶ್ ಜಾರಕಿಹೊಳಿ ಅವರು ಬದ್ಧ, ಪರಮೇಶ್ವರ್ ಅವರು ಬದ್ಧ.
ಕೊಟ್ಟ ಮಾತೇನಂತ ಅಂದ್ರೆ ಸರ್, ಈಗ ಹಿಂದೆನೆ ಏನು ಎರಡೂವರೆ ವರ್ಷಕ್ಕೆ ಬಿಟ್ಕೊಡ್ಬೇಕು ಅನ್ನೋ ಮಾತಾಗಿತ್ತು ಹಿಂದೆ.
ನಾನು ಅದನ್ನು ನಾನು ಅದು ಆ ವಿಚಾರ ಹೇಳಿಲ್ಲ.
ಹ್ಮ್.
ಜನಗಳಿಗೆ ಕೊಟ್ಟ ಮಾತಿನ ನಂತರ ನಾವು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ತಿಂಗಳ ತಿಂಗಳ ದುಡ್ಡು ಹಾಕ್ತಾ ಇದ್ದೀವಿ, ಆ ಮಾತಲ್ಲ ಹೇಳಿದ್ದೆ.
ಅಲ್ಲ, ಮಾತು ಕೊಟ್ಟಿದ್ರೆ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಬಹುತೇಕ.
ಅದು ನೀವು ಹಿನ್
ಶಾಸಕರ ಅಭಿಪ್ರಾಯ ಆಗಿರುವಂಥದ್ದು ಸರ್.
ನಮ್ಮದು ಅದೇ ಅಭಿಪ್ರಾಯ ಇದೆ.
ನಿಮ್ಮ ಮಾತಿನ ಮರ್ಮ ಹಂಗೆ ಅನ್ಸುತ್ತೆ ಸರ್.
ಆ
ಸರ್, ಆ ಥರದ್ದೇನು ಮಾತುಕತೆಯನ್ನು ಹಿಂದೆ ನಡೆದಿರ್ಲಿಲ್ಲ
ನಾವ್ಯಾರು ಇರಲಿಲ್ಲಲ್ಲ, ನಾವು ಸುಮ್ಮನೆ ಊಹಾಪೋಹಗಳಿಗೆ, ಆಮೇಲೆ ನಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಏನೋ ಈ ಮಾತಾಡಬಾರ್ದು, ಬೆಂಕಿ ಹಚ್ಚಬಾರ್ದು. ಒಳ್ಳೆ ಗಳಿಗೆ ಬರುತ್ತೆ, ಒಳ್ಳೇದಾಗತ್ತೆ ಎಲ್ರಿಗೂ.
ಸರ್, ಈ ವಿಚಾರದಲ್ಲಿ ನಂಬರ್ಸ್ನ ಲೆಕ್ಕ ಹಾಕ್ತಾ ಇದಾರೆ ಸರ್. ಅಂದ್ರೆ ಸಿದ್ದರಾಮಯ್ಯ ಅವ್ರ ಪರವಾಗಿ ಎಷ್ಟು ಶಾಸಕರಿದ್ದಾರೆ, ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಎಷ್ಟು ಶಾಸಕರಿದ್ದಾರೆ ಅನ್ನೋ ನಂಬರ್ಸ್ ಲೆಕ್ಕ ಹಾಕ್ತಾ ಇದ್ದಾರೆ ಇವಾಗ.
ನೋಡ್ರಿ, ನೂರ ನಲ್ವತ್ತು ಜನನು ಡಿ ಕೆ ಸಾಹೇಬ್ರ ಪರ ಇದ್ದಾರೆ, ನೂರ ನಲ್ವತ್ತು ಜನನು ಸಿದ್ದರಾಮಯ್ಯ ಪರ ಇದ್ದಾರೆ. ನಮ್ಮ ಪಕ್ಷ ಇಪ್ಪತ್ತ ಎಂಟಕ್ಕೂ ಮತ್ತೆ ಸರ್ಕಾರ ಬರಬೇಕು. ಸಿದ್ದರಾಮಯ್ಯ ಸಾಹೇಬರು ತ್ಯಾಗ ಹೋರಾಟ ಮಾಡಿ ಕಾಂಗ್ರೆಸ್ಗೆ ಸಹಾಯ ಮಾಡಿದ್ದಾರೆ. ಡಿ ಕೆ ಸಾಹೇಬ್ರನ್ನು ಜೈಲಿಗೆ ಹೋಗಿ ತ್ಯಾಗ ಮಾಡಿ ಬೆವರು ಸುರಿಸಿ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ. ಅದರಲ್ಲಿ ಇಬ್ಬರ ತ್ಯಾಗ ಬಲಿದಾನ ಹೋರಾಟಗಳಿಗೆ ಯಾ ಏನು ಪ್ರಶ್ನಾರ್ಹ ಅಲ್ಲ, ಯಾವುದೇ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ ಒಳ್ಳೆ ಸಮಯ ಬಂದಾಗ ಡಿ ಕೆ ಸಾಹೇಬ್ರನ್ನು ಸಿ ಎಂ ಆಗ್ತಾರೆ.
ಸರ್
ಅಂದ್ರೆ ಇದೇ
ಸಮಯ ಯಾವಾಗ ಸರ್?
ನೀವು ಈಗ ನಮ್
ಬರುತ್ತೆ
ಅಲ್ಲ, ಎರಡೂವರೆ ವರ್ಷ ಕಳೆದಿದ್ದು
ಸರ್ ನೀವು ನೂರ ನಲ್ವತ್ತು ಅಂತ ಹೇಳ್ತಾ ಇದ್ದೀರಾ
ಅಲ್ಲಲ್ಲ, ಈ
ಇನ್ಯಾವಾಗ ಬರುತ್ತೆ?
ಸರ್.
ಅವಧಿನಲ್ಲೇ ಆಗ್ತಾರಾ ಅಥವಾ ಯಾವಾಗ ಆಗ್ತಾರೆ ಅಂತ.
ಬರುತ್ತೆ ಸಮ. ಈಗ ನಾನು ನಾನು ಶಾಸಕನಾಗಬೇಕು ಅಂತ ಹಣೆಯಲ್ಲಿ ಬರೆದಿತ್ತು, ಹೆಂಗೋ ಎಳ್ಕೊಂಬಂದು ಶಾಸಕ ಆಯಿತು. ಹಣೆಯಲ್ಲಿ ಬರ್ದಿಲ್ಲ ಅಂದ್ರೆ ಎಲ್ಲಾಗುತ್ತೆ?
ಅಂದ್ರೆ ನೆಕ್ಸ್ಟ್
ಎರಡು ಸಾವಿರದ ಹದಿನೆಂಟರಲ್ಲಿ ಹಣೆಯಲ್ಲಿ ಬರ್ದಿಲ್ಲ, ನಾನು ಏನು ಸೈಕಲ್ ಹೊಡೆದ್ರು ಸೋತೆ.
ಅಂದ್ರೆ ಮುಂದಿನ ಚುನಾವಣೆಗೆ ಸಿಎಂ ಕ್ಯಾಂಡಿಡೇಟ್ ಆಗಿ ಹೋಗ್ತಾರಾ ಅಥವಾ ಇದೇ ಅವಧಿ ಸಿಎಂ ಆಗ್ತಾರಾ ಅಂತ ಹೇಳಿ ಸರ್?
ಅದಕ್ಕೆಲ್ಲ ಹೈಕಮಾಂಡ್ ಅವರು ಶೀಘ್ರದಲ್ಲೇ ಒಂದು ತೆರೆ ಎಳೀತಾರೆ. ಮತ್ತು ಇಂಥ ಏನು ಗೊಂದಲಗಳಿಗೆ ಹೈಕಮಾಂಡೇ ಒಂದು ಸೂಕ್ತ ನಿರ್ಧಾರ ಬೇಗ ತಗೋಬೇಕು. ಸುಮ್ಮನೆ ಗೊಂದಲಗಳು ಸೃಷ್ಟಿಯಾಗಿ ಅಧಿಕಾರ ಆಡಳಿತದ ಮೇಲೆ ತೊಂದರೆ ಆಗಬಾರ್ದು. ಅದರಿಂದ ಇದಕ್ಕೆ ಹೈಕಮಾಂಡೇ ಒಂದು ನಿರ್ಧಾರ ಮಾಡ್ತಾರೆ.
ಸರ್, ಇಡೀ ದೇಶದಲ್ಲಿ ಮೂರು ಕಡೆ ಮಾತ್ರ ಕಾಂಗ್ರೆಸ್ ಇರುವಂಥದ್ದು, ಮೂರು ರಾಜ್ಯಗಳಲ್ಲಿ. ಅಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಈ ಥರ ಅಧಿಕಾರಕ್ಕಾಗಿ ಗೊಂದಲಗಳು, ಶಾಸಕರು ಡೆಲ್ಲಿಗೆ ಹೋಗುವಂಥದ್ದು, ಇವೆಲ್ಲ ಪಕ್ಷದ ವರ್ಚಸ್ಸಿಗೆ ಹಾನಿ ಮಾಡೋದಿಲ್ಲ.
ಈಗ ಬಿ ಜೆ ಪಿ ಸರ್ಕಾರ ಇರೋ ಕಡೆ ರಾತ್ರೋರಾತ್ರಿ ಸಿ ಎಮ್ನೇ ಚೇಂಜ್ ಮಾಡಿಬಿಡ್ತಾರೆ. ಅದು ಚುನಾವಣೆಗೆ ಒಂದು ವರ್ಷ ಇದ್ದಾಗ ಚೇಂಜ್ ಮಾಡಿಬಿಡ್ತಾರೆ. ಹಂಗಾರೆ ಅಲ್ಲೆಲ್ಲ ಗೊಂದಲ ಆಗೇ ಇಲ್ವಾ? ಸುಮ್ಮನೆ ಅದೆಲ್ಲ ಬಿ ಜೆ ಪಿಯವರು ಸೃಷ್ಟಿ ಮಾಡ್ತಾ ಇರೋದು, ನಮ್ಮಲ್ಲಿ ಯಾವ ಗೊಂದಲ ಇಲ್ಲ. ಈಗ ಈ ಕೆಲವು ಸೀನಿಯರ್ ಎಮ್ ಎಲ್ ಎಗಳು ನಮಗೂ ಮಂತ್ರಿ ಆಗಬೇಕು, ಬೋರ್ಡ್ ಚೇರ್ಮನ್ ಆಗಬೇಕು ಅಂತ ಕೇಳಕ್ಕೆ ಹೋಗಿದ್ದಾರೆ. ನಾವು ಮಂಡ್ಯಗೆ ಎರಡು ಮಂತ್ರಿ ಕೊಡಿ ಅಂತ ಕೇಳಕ್ಕೆ ಹೋಗಿದ್ವಿ, ತಪ್ಪೇನು?
ಸರ್ ನೀವು ನೂರು ಜನ ನೂರ ನಲವತ್ತು ಶಾಸಕರು ಜೊತೆ ಇದ್ದೀವಿ ಅಂತ ಹೇಳ್ತೀರಾ ಸರ್.
ನೀವು ಸಚಿವ ಸ್ಥಾನದ ಆಕಾಂಕ್ಷಿ ಸರ್.
ಆದ್ರೆ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿಬೇಕು ಅನ್ನುವಂಥವ್ರ ವಾದ ಬೇರೆ ಇರುವಂತದ್ದು. ಅವ್ರ ಹತ್ರ ನಂಬರ್ಸ್ ಇಲ್ಲ, ನಮ್ಮ ಹತ್ರ ನಂಬರ್ಸ್ ಇದೆ ಅನ್ನುವಂಥದ್ದು ಅವ್ರ ವಾದ ಇರುವಂಥದ್ದು.
ಆ ಥರ ಯಾರೂ ಮಾತಾಡಿದ್ದು ನನಗೆ ಇಲ್ಲ.
ಇಲ್ಲ, ಬಹಳಷ್ಟು ಜನ ಮಾತಾಡಿದಾರೆ ಸರ್.
ನಮ್ಮ ಹತ್ರ ನಂಬರ್ ಇದೆ ನಮ್ಮ ಅಂತ ಅವ್ರ ಹತ್ರ ನಂಬರ್ ಇಲ್ಲ ಅಂತ ಯಾರೂ ನನಗೆ ಗೊತ್ತಿರೋಂಗೆ ಮಾತಾಡಿಲ್ಲ.
ಈ
ಊಟ ಈಗ ಒಟ್ಟಿಗೆ ಕೂತು ಊಟ ಮಾಡಿದ್ರೆ ನೀವೇನಂತೀರ, ಸಿದ್ದರಾಮಯ್ಯ ಬಣ ಊಟ ಮಾಡಿದ್ರು ಅಂತೀರ. ನಾವು ನಮ್ಮದೇ ಕೆಲಸಕ್ಕೆ ಡೆಲ್ಲಿಗೆ ಹೋದರೆ ಡಿ ಕೆ ಬಣ ಡೆಲ್ಲಿಗೆ ಹೋಯ್ತು ಅಂತೀರ. ಇದು ನೀವು ಮೀಡಿಯಾದಲ್ಲಿ ಸೃಷ್ಟಿ ಮಾಡ್ತಾ ಇರೋದು. ನಮ್ಮಲ್ಲಿ ಯಾವ ಬಣ ಇಲ್ಲ. ನೂರ ನಲವತ್ತು ಜನ ಸಿದ್ದರಾಮಯ್ಯ ಸಾಹೇಬ್ರ ಪರ, ನೂರ ನಲವತ್ತು ಜನ ಡಿ ಕೆ ಅವ್ರ ಪರ ಇದ್ದೀವಿ. ಆದರೆ ಸ ಸೂಕ್ತ ಸಂದರ್ಭ ಸಮಯ ಗಳಿಗೆ ಬಂದಾಗ ಡಿ ಕೆ ಸಾಹೇಬರು ಸಿ ಎಂ ಆಗ್ತಾರೆ.
ಸರ್, ಈಗ ವರ್ಗದ ಇವರು ರಾಮಚಂದ್ರಪ್ಪ ಅವ್ರು ನೆನ್ನೆ ಹೇಳೋರೆ, ಕಾಂಗ್ರೆಸ್ ಏನಾರ ಪಕ್ಷ ಈಗ ಹೈಕಮಾಂಡು ಸಿ ಎಮ್ನ ಬದಲಾವಣೆ ಮಾಡಿದ್ರೆ ಶೋಷಿತ ಸಮುದಾಯ ಅವ್ರಿಗೆ ಬುದ್ಧಿ ಕಲಿಸ್ತೀವಿ ಪಕ್ಷಕ್ಕೆ ಅಂತ ನಿನ್ನೆ ಹೇಳೋರು.
ಅವ್ರು ಅವಾಗ ಅವಾಗ ಆ ಥರ ಹೇಳ್ತಾ ಇರ್ತಾರೆ. ನಾವು ಅವ್ರದಕ್ಕೆಲ್ಲ ಮಾತು ಯಾಕೆ?
ಅಲ್ಲ,
ಅವ್ರು ಈಗ ಅವ್ರ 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 ಅಭಿಪ್ರಾಯ,
ಅಂದರೆ ಒಕ್ಕಲಿಗ ಜನಾಂಗ ಇದು ಕಾಂಗ್ರೆಸ್ ಬೆಂಬಲಿಸಿಲ್ಲ ಅಂತ ನೀವು,
ಈಗ ಅವ್ರ ಅಭಿಪ್ರಾಯ ಒಕ್ಕಲಿಗರು ಬೆಂಬಲಿಸಿಲ್ಲ ಅಂದ್ರೆ ನಾವು ಹೆಂಗೆ ಆರು ಜನ ಗೆಲ್ತೀವಿ? ಅದು ಅವ್ರ ಅಭಿಪ್ರಾಯ. ರಾಮಚಂದ್ರಪುರ ಅಭಿಪ್ರಾಯಕ್ಕೆ ನಾನು ಕೌಂಟ್ರ್ ಕೊಡೋಕ್ಕಾಗಲ್ಲ, ನನಗೆ ಅದಕ್ಕೆ ಸಂಬಂಧನೂ ಇಲ್ಲ. ಅವರ ಅಭಿಪ್ರಾಯ, ಒಕ್ಕಲಿಗರು ಬೆಂಬಲ ಕೊಟ್ಟಿರೋದಕ್ಕೆ ಆರು ಜನ ಗೆದ್ದಿದ್ದೀವಲ್ವ.
ಆದರೆ ಅವ್ರು ಭಿನ್ನ ಧ್ವನಿ ಅವರೇ ಅಲ್ವಾ ಈಗ ತೆಗೆದುಕೊಂಡು.
ಈಗ ನಾನು ಅದಕ್ಕೆ ಉತ್ತರ ಕೊಡೋದಿಲ್ಲ. ಅವ್ರು ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಅವ್ರು ಹೇಳಿರೋದು ಅಭಿಪ್ರಾಯ ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ. ಅವರವರ ಈ ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವದಲ್ಲಿ ಅವರವರ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೆ ಎಲ್ಲರೂ ಅರ್ಹರಿದ್ದಾರೆ, ಸ್ವತಂತ್ರ ಇದೆ. ಅದಕ್ಕೆ ನನ್ನ ನೋ ಕಮೆಂಟ್ಸ್. ಆದರೆ ನಮ್ಮ ಕ್ಲೈಮ್ ಏನು, ನಾವು ಯಾರ ಹತ್ರ ಹೇಳಬೇಕು ಅವ್ರ ಹತ್ರ ಹೇಳ್ತೀವಿ.